ದೇಹ, ಮನಸ್ಸು ಮತ್ತು ಕಾನ್ಷಿಯಸ್ ಆತ್ಮ, ಈ ಮೂರು ಚೆನ್ನಾಗಿದ್ದರೆ ಯೋಗ ಅಂತ ಹೇಳ್ತೀವಿ. ಇದನ್ನು ನಾವು ಮ್ಯಾನೇಜ್ಮೆಂಟ್ ಭಾಷೆನಲ್ಲಿ ಫೋರ್ ಎಮ್ ಅಂತ ಕರಿತೀವಿ, management of mad monkey mind. ಇದರ ಪವರ್ಫುಲ್ ಕೊಂಡಿ ಯಾವುದು ಅಂದರೆ ಮನಸ್ಸು. ಈ ಮನಸ್ಸು ಎಂಬ ಮರ್ಕಟವನ್ನು ಪಳಗಿಸ್ಬೇಕು, ಅದಕ್ಕೆ ಟ್ರೈನಿಂಗ್ ಕೊಡಬೇಕು. ಎಂತಹ ಪರಿಸ್ಥಿತಿಯಲ್ಲೂ ಚೆನ್ನಾಗಿರ್ತೀಯಾ ಅನ್ನುವ ಟ್ರೈನಿಂಗನ್ನು ಕೊಡಬೇಕು. ಇವತ್ತಿನ ಸಬ್ಜೆಕ್ಟ್ ನಾವೆಲ್ಲರೂ ಬೆಳಗ್ಗೆಯಿಂದ ಸಂಜೆವರೆಗೂ ಕೇಳ್ತಾ ಇರ್ತೀವಿ, ಆಧ್ಯಾತ್ಮದ ಭಾಷೆಯಲ್ಲಂತೂ ತುಂಬ ಕೇಳ್ತಾ ಇದ್ದೀವಿ, ಈಗೋ ಅಂತ. ಈಗೋ ಅಂದರೆ ಅಹಂಕಾರ ಅಂತ. ಈ ಅಹಂಕಾರವನ್ನು ಕಡಿಮೆ ಮಾಡಬೇಕು, ಅಹಂಕಾರವನ್ನು ಪಳಗಿಸ್ಬೇಕು, ಇದನ್ನು ದೂರ ಇಡಬೇಕು. ಇಲ್ಲಿ ಒಂದು ಸಣ್ಣ ಸೂಕ್ಷ್ಮತೆಯನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈಗೋ ಅಂದರೆ ಅಹಂಕಾರ. ನಾನು ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನನಗೆ ಒಂದು ಉತ್ಸಾಹ ಇರಬೇಕು, ಚೈತನ್ಯ ಇರಬೇಕು, ಶಕ್ತಿ ಇರಬೇಕು, ನಾನು ಮಾಡ್ತೀನಿ ಅನ್ನುವ ಕಾನ್ಫಿಡೆನ್ಸ್ ಇರಬೇಕು. ಈ ಕಾನ್ಫಿಡೆನ್ಸನ್ನು ಪಾಸಿಟಿವ್ ಈಗೋ ಅಂತ ಅಂದ್ಕೊಳ್ಳೋಣ. ನಾನು ಹಿಡಿದ ಕೆಲಸವನ್ನು ಸಾಧಿಸ್ತೀನಿ, ಇದಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ತಂದುಕೋತೀನಿ. ಉದಾಹರಣೆಗೆ ಒಂದು ಪ್ರಾಜೆಕ್ಟ್ ಆಗಿರ್ಬೋದು, ಸ್ಟೂಡೆಂಟ್ಸ್ಗಾಗಿದ್ದರೆ ಎಕ್ಸಾಮ್ ಆಗಿರ್ಬೋದು. ಈ ಎಕ್ಸಾಮಲ್ಲಿ ನಾನು ಫಸ್ಟ್ ಬರ್ದೇ ಬರ್ತೀನಿ. ಇದು ಪಾಸಿಟಿವ್ ಈಗೋ. ಅಂದರೆ ಅಹಂಕಾರ ಬೇಕು, ಈ ಅಹಂಕಾರವನ್ನು ಪಾಸಿಟಿವ್ ಆಗಿ ಬಳಸುವ ಒಂದು ಮನಸ್ಸಿನ ಸ್ಥಿತಿಯೂ ಬೇಕು. ಇನ್ನೊಂದು ರೀತಿಯ ಅಹಂಕಾರ ಇದೆ, ನಾನು ಬಂದೇ ಬರ್ತೀನಿ, ಬೇರೆಯವ್ರನ್ನ ಬರೋಕ್ಕೆ ಬಿಡೋದಿಲ್ಲ. ಸ್ಟೂಡೆಂಟ್ಸ್ ಅನ್ಕೊಂಬಿಟ್ರೆ ಅವರು ಡ್ಯಾಮೇಜ್ ಮಾಡ್ತಾ ಹೋಗ್ತಾರೆ. ಪಾಸಿಟಿವ್ ಈಗೋ ಕಾನ್ಫಿಡೆನ್ಸ್ ಕೊಟ್ಟರೆ, ನೆಗೆಟಿವ್ ಈಗೋ ನಮ್ಮ ಕಾನ್ಫಿಡೆನ್ಸನ್ನು ಕಿತ್ತು ಕೆಳಕ್ಕೆ ಹಾಕತ್ತೆ, ತಪ್ಪು ದಾರಿಗೆ ಎಳೆಯುತ್ತೆ, ತಪ್ಪು ತಪ್ಪು ರಿಸಲ್ಟ್ಸ್ಗಳನ್ನು ಕೊಡುತ್ತೆ, ತಪ್ಪು ಮಾಹಿತಿಗಳನ್ನು ಕೊಡುತ್ತೆ, ನಮ್ಮ ಬಗ್ಗೆ ಸಮಾಜದಲ್ಲಿ ಒಂದು ಅಸಹ್ಯ ಬರುವಂತಹ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ. ನಾವು ದೊಡ್ಡ ದೊಡ್ಡ ಲೀಡರ್ಸ್ಗಳಲ್ಲಿ ನೋಡಿರ್ಬೋದು. ಉದಾಹರಣೆಗೆ ವಿಶ್ವಾಮಿತ್ರ. ವಿಶ್ವಾಮಿತ್ರನಿಗೆ ತಾನು ಒಂದು ಸೃಷ್ಟಿಯನ್ನು ಮಾಡಬಲ್ಲೆ ಅನ್ನುವ ಅಹಂಕಾರ ಇತ್ತು. ಆ ಅಹಂಕಾರದಿಂದ ಒಂದು ಸೃಷ್ಟಿಯಾಯಿತು. ನೀವು ದೊಡ್ಡ ದೊಡ್ಡ ಯಾರ್ಯಾರು ಅಚೀವರ್ಸ್ ಇದ್ದಾರೆ ಅವರೆಲ್ಲರಿಗೂ ಪಾಸಿಟಿವ್ ಅಹಂಕಾರಗಳನ್ನು ಬೆಳೆಸಿ ಬೆಳೆಸಿ ಅವರು ಅಚೀವರ್ಸ್ ಆಗಿದ್ದಾರೆ. ಯಾರ್ಯಾರು ನಾನು ಬರದೇ ಇದ್ರೂ ಪರವಾಗಿಲ್ಲ, ಬೇರೆಯವ್ರು ಚೆನ್ನಾಗಿರಬಾರ್ದು, ಹಾಗೆ ಬೇರೆಯವರೆಲ್ಲ ಬಿದ್ದಾಗ ನಾನು ಎದ್ದಿದ್ದರೆ ಮಾತ್ರ ನಾನು ಸಾಧನೆ ಮಾಡಿದ್ದೀನಿ ಅಂತ ಯಾರು ಅನ್ಕೋತಾರೆ, ಅದು ನೆಗೆಟಿವ್ ಈಗೋ. ಆ ನೆಗೆಟಿವ್ ಈಗೋವನ್ನು ಹತ್ತಿರ ಬರಲಿಕ್ಕೂ ಸಹಿತ ಬಿಡಬೇಡಿ. ನಾನು ಚೆನ್ನಾಗಿರಬೇಕು, ನಾನು ತುಂಬ ಶಕ್ತಿಯುತವಾಗಿರಬೇಕು, ನಾನು ಹಿಡಿದ ಕೆಲಸವನ್ನು ಸಾಧಿಸಬೇಕು ಅನ್ನುವುದು ಯಾವುದಿದ್ರೂ ಪಾಸಿಟಿವ್ ಈಗೋ, ಅದನ್ನು ಸಾಧ್ಯ ಆದಷ್ಟು ಬೆಳೆಸಿ. ಆದರೆ ಅದಷ್ಟು ಒಳಗಡೆನೇ ಇರಲಿ, ಅಗ್ನಿಪರ್ವತದ ಹಾಗೆ ಇರಬೇಕು, ಯೋಗ ನರಸಿಂಹನ ಹಾಗೆ ಇರಬೇಕು. ನರಸಿಂಹ ಹೌದು, ಆದರೆ ಅದರಲ್ಲಿ ಒಂದು ಯೋಗ ಇರಬೇಕು, ಒಂದು ತಾಳ್ಮೆ ಇರಬೇಕು. ನನಗೆ ತುಂಬ ತಾಳ್ಮೆ ಇದೆ, ನನಗೆ ಶಕ್ತಿಯೂ ಇದೆ, ತಾಳ್ಮೆಯೂ ಇದೆ, ರೋಷವೂ ಇದೆ, ತಾಳ್ಮೆಯೂ ಇದೆ. ಹೀಗೆ ಕಾಂಬಿನೇಷನ್ ಆಫ್ ಕ್ಯಾರೆಕ್ಟರ್ಸ್ನ ಬೆಳೆಸ್ತಾ ಹೋದಾಗ ನಮಗೆ ಪಾಸಿಟಿವ್ ಇಗೋ ದೊಡ್ಡದಾಗತ್ತೆ. ಪಾಸಿಟಿವ್ ಇಗೋ ಪಾಸಿಟಿವ್ ರಿಸಲ್ಟ್ಸನ್ನು ಕೊಡುತ್ತೆ, ಪಾಸಿಟಿವ್ ದಾರಿಗಳನ್ನು ಹುಡುಕೊಳ್ಳುತ್ತೆ, ನಮಗೆ ಒಳ್ಳೆಯದಾಗತ್ತೆ, ಪ್ರಪಂಚಕ್ಕೆ ಒಳ್ಳೆಯದಾಗತ್ತೆ, ಸಮಾಜಕ್ಕೆ ಒಳ್ಳೆಯದಾಗತ್ತೆ, ನಮ್ಮ ಪರಿವಾರಕ್ಕೆ ಒಳ್ಳೆಯದಾಗತ್ತೆ, ನಮ್ಮ ಕಂಪನಿ ಅಥವಾ ನಾವು ಯಾವುದು ವ್ಯಾಪಾರದಲ್ಲಿದ್ದೀವಿ ಅಲ್ಲಿಗೆ ಒಳ್ಳೆಯದಾಗತ್ತೆ. ಹಾಗೆ ನೆಗೆಟಿವ್ ಇಗೋಗಳು ಒಳ್ಳೆಯದನ್ನು ಮಾಡಲ್ಲ, ನಮ್ಮನ್ನು ಸಾಯಿಸುತ್ತೆ, ನಮ್ಮ ಸುತ್ತಮುತ್ತ ಸಂಬಂಧಗಳನ್ನು ಸಾಯಿಸುತ್ತೆ, ನಮ್ಮ ಸಮಾಜವನ್ನು ಸಾಯಿಸುತ್ತೆ, ನಮ್ಮ ದೇಶವನ್ನು ಸಾಯಿಸುತ್ತೆ. ನಾನು ಮಾಡಬಲ್ಲೆ ಅನ್ನೋದು ಪಾಸಿಟಿವ್ ಇಗೋ, ನಾನು ಮಾತ್ರ ಮಾಡಬಲ್ಲೆ, ಇನ್ಯಾರ ಕೈಲೂ ಸಾಧ್ಯ ಇಲ್ಲ ಅನ್ನೋದು ನೆಗೆಟಿವ್ ಇಗೋ. ಸಾಧ್ಯ ಆದಷ್ಟು ಪಾಸಿಟಿವ್ ಅಹಂಕಾರಗಳನ್ನು ಬೆಳೆಸಿ, ಅದನ್ನು ವೃದ್ಧಿಪಡಿಸಿ, ಕಮ್ಮಿ ಮಾಡ್ಕೊಳ್ಬೇಡಿ. ಇದರ ಒಂದು ಸೂಕ್ಷ್ಮತೆ ಏನಂದರೆ, ಇಗೋ ಅಂದರೆ ಕಾನ್ಫಿಡೆನ್ಸ್ ಕೂಡ ಹೌದು. ಆ ಕಾನ್ಫಿಡೆನ್ಸ್ ಅನ್ನುವ ಶಕ್ತಿಯನ್ನು ಯಾವಾಗಲೂ ಜಾಸ್ತಿ ಮಾಡಿ, ಆಗಲ್ಲ ಅನ್ನುವ ನೆಗೆಟಿವಿಟಿಯನ್ನು ಕಡಿಮೆ ಮಾಡಿ. ಒಳ್ಳೆಯದಾಗಲಿ.